ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಇದು ಕಲಿಗಾಲ ಕಣಪ್ಪ, ಯಾರನ್ನೂ ನಂಬೋಕ್ಕಾಗೋದಿಲ್ಲ. ಜೊತೆಯಲ್ಲಿರೋ ಸ್ನೇಹಿತರಾಗಲಿ ಅಥವಾ ಸ್ನೇಹಿತರ್ಯಾಕೆ ಬಂಧು ಬಳಗ ಆಗಿರಲಿ, ಅಣ್ಣ ತಮ್ಮ ಆಗಿರಲಿ, ಅಕ್ಕ ತಂಗಿ, ಯಪ್ಪ, ಯಾರನ್ನು ಕೂಡ ನಂಬದೇ ಇರುವಂತಹ ಕಲಿಗಾಲದ ಕೆಟ್ಟ ಸ್ಥಿತಿನಲ್ಲಿ ನಾವಿವತ್ತು ಇರುವಂತಹದ್ದು. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಸ್ನೇಹಿತರು ಒಂದು ಕಡೆ ಬೇರೆ ರೀತಿಯಲ್ಲೇ ಆಪಿಟ್ರೆ, ಇನ್ನೊಂದು ಕಡೆ ಬಂಧು ಬಳಗನೇ ಅಥವಾ ಅಣ್ಣ ತಮ್ಮಂದಿರೇ ಇನ್ಯಾವುದು ಬೇರೆ ರೀತಿಯಲ್ಲಿ ಮೋಸವನ್ನು ಎಸಗಿರ್ತಾರೆ, ಕೃತ್ಯವನ್ನು ಎಸಗಿರ್ತಾರೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, 3 ವರ್ಷದ ಬಾಲಕಿಯ ಮೇಲೆ, ಪುಟ್ಟ ಮಗು ಅದು, ಆ ಮಗುವಿನ ಮೇಲೆ ಏನು ಚಿಕ್ಕಪ್ಪ ಎಂತಹ ಪೈಶಾಚಿಕ ಕೃತ್ಯವನ್ನು ಎಸಗಿದ್ದಾನೆ ಗೊತ್ತೇ? ಇಂಥದ್ದೊಂದು ಕೃತ್ಯವನ್ನು ಕಂಡಂಥ ಮೈಸೂರಿನ ಜನ ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. ಯಾರನ್ನಪ್ಪ ನಂಬೋದು, ಯಾರನ್ನ ಬಿಡೋದು ಎನ್ನುವಂತಹ ಆ ಗೊಂದಲಕ್ಕೆ ಜೊತೆಯಲ್ಲಿ ಭೀತಿಗೆ ಒಳಗಾಗಿರುವಂಥದ್ದು. ಹುಣಸೂರಿನ ಬೀರನಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕೇವಲ 3 ವರ್ಷದ ಮಗು, ಆ ಮಗುವಿನ ಮೇಲೆ ಚಿಕ್ಕಪ್ಪ ಎಂತಹ ಪೈಶಾಚಿಕ ಕೃತ್ಯ ಮೆರೆದಿದ್ದಾನೆ ಅಂದರೆ ಎಂಥವ್ರಿಗೂ ಕೂಡ ಈ ಒಂದು ಸುದ್ದಿ ಕೇಳಿದ್ರೆ ಕೆಟ್ಟ ಕೋಪ ಬರುತ್ತೆ. ಅಷ್ಟೇ ಅಲ್ಲದೆ ಯಾರನ್ನು ನಂಬಲೇಬಾರ್ದು ಗುರು ಎನ್ನುವಂತಹ ಒಂದು ಮೈಂಡ್ ಸೆಟ್ಗೆ ಎಲ್ಲರೂ ಕೂಡ ಬಂದ್ಬಿಡ್ತೀವಿ. ನೋಡಿ, ಒಂದು ಕಡೆ ಸ್ನೇಹಿತರು ಒಂದು ಕಡೆ ಆಪಿಡ್ತಾರೆ, ಬೇರೆ ಇನ್ನೊಂದು ಕಡೆ ಅಣ್ಣ ತಮ್ಮಂದಿರೇ ಬೇರೆ ರೀತಿಯಲ್ಲಿ ಕೃತ್ಯ ಎಸಗಿರ್ತಾರೆ, ಮೋಸ ಮಾಡಿರ್ತಾರೆ. ಅದಲ್ಲದೆ ಈ ಚಿಕ್ಕಪ್ಪ, ಮಾವ, ಈ ಎಕ್ಸೆಟ್ರಾ ಎಕ್ಸೆಟ್ರಾ ಸಂಬಂಧಗಳಿದೆಯಲ್ಲ, ಅವರೇ ಬೇರೆ ರೀತಿಯಲ್ಲಿ ಕೃತ್ಯವನ್ನು ಎಸಗಿಬಿಡ್ತಾರೆ. ಯಾರನ್ನೂ ನಂಬೋದಕ್ಕೆ ಹೋಗಬಾರ್ದು ಇಂತಹ ಈ ಒಂದು ಕಲಿಗಾಲದಲ್ಲಿ. ಇಷ್ಟಕ್ಕೂ ಏನು ಮಾಡ್ದ 3 ವರ್ಷದ ಆ ಒಂದು ಪುಟ್ಟ ಬಾಲಕಿಯ ಮೇಲೆ ಚಿಕ್ಕಪ್ಪ ಎಳೆದೊಯ್ದು ಅಂತ ನೋಡಿದ್ರೆ, ಆನಂದ್ ಎಂಬಾತ, ಬೀರನಹಳ್ಳಿಯ ಆನಂದ್ ಎಂಬಾತ ಆಟೋ ಡ್ರೈವರ್ ಆಗಿರ್ತಾನೆ. ಆಟೋ ಡ್ರೈವರ್ ಇನ್ನೂ ಹುಡುಗ, ಆತ ಕೂಡ ಹುಡುಗ. ಸೊ ಎಂತಹ ಕೃತ್ಯ ಎಸಗಿದ್ದಾನಂದರೆ, ಜಾನ್ವಿ ಎನ್ನುವಂತಹ ಬಾಲಕಿ ಆಟ ಆಡ್ತಾ ಕೂತ್ಕೊಂಡಿರುತ್ತೆ. ಸೊ ಸ್ಕೂಲ್ ಬೇರೆ ಇಲ್ಲದ ಕಾರಣ ಆಟ ಆಡ್ತಾ ಕೂತ್ಕೊಂಡಿರುತ್ತೆ. ಆತ ಕರಿತಾನೆ, ಬಾ ಇಲ್ಲಿ, ಜೊತೆಯಲ್ಲಿ ಬಾ ಇಲ್ಲಿ ಅಂತೇಳಿ. ಸೊ ಆ ಮಗು ಬರೋದಿಲ್ಲ. ಬರದೇ ಇದ್ದಂಥ ಸಂದರ್ಭದಲ್ಲಿ ಆ ಮಗುವನ್ನು ದರ ದರ ಅಂತ ಎಳೆದೊಯ್ದು ಆಟೋದಲ್ಲಿ ಹಾಕ್ಕೊಂಡು ಯಾರು ಇಲ್ಲದೆ ಇರುವಂಥ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ಕಡ್ಡಿ ತೊಗೊಂಡಂದರೆ ದೊಣ್ಣೆಯಿಂದ ಯಾವ ರೀತಿ ಬಡಿತಾನೆ ಅಂದರೆ ಆ ಎರಡು ಕೈ ಕೂಡ ಕಟ್ಟಾಗಬೇಕು ಅಂಥ ರೀತಿಯಲ್ಲಿ ಹೊಡಿತಾನೆ. ಆ ಮಗು ಎಷ್ಟೇ ಕಿರಿಚ್ಕೊಂಡ್ರು ಅರ್ಚ್ಕೊಂಡ್ರು, ಚಿಕ್ಕಪ್ಪ ಬೇಡ ಬೇಡ ಅಂತ ಹೇಳಿ ಆ ಮಗು ಕಾಲಿಗೆ ಬಿದ್ದರು, ಕೈ ಮುಗಿದು ಕೇಳ್ಕೊಂಡ್ರು ಕೂಡ ಆ ಕೈಯೇ ಇಲ್ಲದ ರೀತಿಯಲ್ಲಿ ರಾಕ್ಷಸನಂತೆ ಇವನ್ನೆಲ್ಲ ಒಂದು ಕಡೆ ಸೈಕೋ ಅಂತ ಅಂತ ಅನಿಸುತ್ತೆ. ಸೊ ಆ ರೀತಿ ಮಾಡಿರುವಂಥದ್ದು ಎಂಥ ಕಟುಕನಿಗೂ ಕೂಡ ಮನಸ್ಸು ಕರಗೋಗ್ಬಿಡುತ್ತೆ. ಪುಟ್ಟ ಮಕ್ಕಳನ್ನು ನೋಡಿದ್ರೆ 3 ವರ್ಷದ ಮಗು ಇನ್ನೆಷ್ಟು ಇರುತ್ತೆ, ಇನ್ನೆಂಥ ಕೃತ್ಯ, ಇನ್ನೆಂಥ ಸಿಟ್ಟು ಬರ್ಸೋದಕ್ಕೆ ಸಾಧ್ಯ ಅವನಿಗೆ. ಇಷ್ಟು ಸಿಟ್ಟಿನಿಂದ ಅವನು ಆ ಮಗುವನ್ನು ಎರಡು ಕೈಯು ಕೂಡ ಕಟ್ಟಾಗುವಂತೆ ಅವನು ಹೊಡೆದಿದ್ದಾನೆಂದರೆ ಇನ್ನೆಂತಹ ರಾಕ್ಷಸ ಇರಬೇಡ. ಇಂತಹ ರಾಕ್ಷಸರು ನಿಮ್ಮ ಕುಟುಂಬದಲ್ಲೂ ನಿಮ್ಮ ಸುತ್ತಲೂ ಕೂಡ ಇರ್ತಾರೆ. ಬಹಳ ಎಚ್ಚರಿಕೆಯಿಂದ ಇರಿ. ಮಕ್ಕಳನ್ನು, ಎಸ್ಪೆಷಲಿ ಹೆಣ್ಣು ಮಕ್ಕಳನ್ನು ಭಾಳ ಜಾಗೃತೆಯಿಂದ ಅವರನ್ನು ನೋಡ್ಕೊಳ್ಬೇಕಾಗಿರುವಂಥದ್ದು ಪೋಷಕರ ಜವಾಬ್ದಾರಿ. ಇನ್ನು ಏನು ಮಾಡ್ತಾನೆ, ಆಟೋದಲ್ಲಿ ಕರ್ಕೊಂಡೋಗಿ ನಿರ್ಜನ ಪ್ರದೇಶಕ್ಕೆ ಆ ಮಗುವನ್ನು ಎಳೆದೊಯ್ದು ಎರಡು ಕೈ ಕಟ್ಟಾಗುವಂತೆ ಸೊ ಸಿಕ್ಕಾಪಟ್ಟೆ ಹೊಡಿತಾನೆ. ಆ ಮಗು ಎಷ್ಟೇ ಬೇಡ್ಕೊಂಡ್ರೂ ಕೂಡ ಬಿಡೋದೇ ಇಲ್ಲ. ಇಂತಹ ಕೃತ್ಯ ಏನು ಹುಣಸೂರಿನ ಬೀರನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂಥದ್ದು. ಇದು ಏನು ಪೋಷಕರಿಗೆ ಗೊತ್ತಾದ ಕೂಡಲೇ ಹುಣಸೂರಿನ ಪೊಲೀಸರಿಗೆ ಹೋಗಿ ಮೊದಲು ಅವ್ರು ಮಾಡುವಂಥದ್ದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಏನು ಹುಣಸೂರಿನ ಸರ್ಕಾರಿ ಆಸ್ಪತ್ರೆಗೆ ಪೋಷಕರು ಆ ಮಗುವನ್ನು ಕರ್ಕೊಂಡೋಗಿ ಚಿಕಿತ್ಸೆಯನ್ನು ಇದೀಗ ಕೊಡಿಸ್ತಾ ಇರುವಂಥದ್ದು. ಎರಡೂ ಕೈಗೂ ಮಗು, ನೀವು ಈ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಎರಡೂ ಕೈಗೂ ಮಗು ಬ್ಯಾಂಡೇಜ್ ಸುತ್ತಕೊಂಡಿರುವಂಥದ್ದು, ಕೈಗೆ ಏನು ಬೋನ್ ಫ್ರ್ಯಾಕ್ಚರ್ ಆಗಿರುವಂಥದ್ದು, ಬೋನ್ ಮುರಿದಿರುವಂಥದ್ದು. ಸೊ ಡಾಕ್ಟ್ರ್ ಈಗ ಏನು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಈತ ಏನು ಚಿಕ್ಕಪ್ಪ ಈ ರಾಕ್ಷಸ ಇದ್ದಾನಲ್ಲ, ಇವನನ್ನು ಪೊಲೀಸರು ಸರಿಯಾಗಿ ಹೊಡೆದು ಆತನನ್ನು ಏನು ಕಾನೂನು ರೀತಿಯ ಶಿಕ್ಷೆಗೆ ಸೊ ಇದೀಗ ಒಳಪಡಿಸಿರುವಂಥದ್ದು. ಒಟ್ಟಾರೆ ಯಾರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಯಾವ ಸ್ನೇಹಿತರಾಗಿರಲಿ, ಸಹೋದ್ಯೋಗಿಗಳಾಗಿರಲಿ, ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ಬಂಧು ಬಳಗ, ಯಾರನ್ನು ಯಾರು ಹೆಂಗಿರ್ತಾರಂತ ಯಾರು ನಂಬೋದಕ್ಕೆ ಸಾಧ್ಯ? ಇಂಥ ಘಟನೆಗಳನ್ನ ನಾವು ನೋಡ್ತಾ ಇದ್ದರೆ ಯಾರ ಮೇಲೂ ನಂಬಿಕೆನೇ ಬರೋದಿಲ್ಲ. ನಮ್ಮ ಜಾಗೃತೆ, ನಮ್ಮ ಹುಷಾರಲ್ಲಿ ನಾವಿರೋದು ಒಳ್ಳೇದಂತಲೇ ಹೇಳ್ತಾ, ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.